ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಡೆಕಾಯಿ ಮೆಣಸು ಸಾರು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದಕ್ಕೆ ತುಳುವಿನಲ್ಲಿ ಬೆಂಡೆಕಾಯಿ ಮುಂಚಿ ಕೊದ್ದೆಲ್ ಅಂತ ಹೇಳ್ತಾರೆ. ಅನ್ನಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ಇದಕ್ಕೆ ಕಾಯಿ ತುರಿ ಏನೂ ಹಾಕಲಿಕ್ಕೆ ಇಲ್ಲ. ಇದು ಸ್ವೀಟಾಗಿ ತುಂಬಾ ಟೇಸ್ಟ್ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ನಾನು ಬೆಂಡೆಕಾಯಿ ತೆಕ್ಕೊಂಡಿದ್ದೇನೆ. ಇಂಗ್ರೀಡಿಯೆಂಟ್ಸ್: ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಮೂರು ಚಮಚದಷ್ಟು ಕೊತ್ತಂಬರಿ, ಹಾಗೆ ಹನ್ನೆರಡು ಉದ್ದ ಮೆಣಸು ಅಂದರೆ ಬ್ಯಾಡಗಿ ಮೆಣಸು, ಮೂರು ಟೊಮೆಟೊ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಸ್ವಲ್ಪ ಮೆಂತೆ, ಒಂದು ಹದಿನೈದರಿಂದ ಇಪ್ಪತ್ತು ಮೆಂತೆಕಾಳು, ಹಾಗೆ ಸ್ವಲ್ಪ ಹುಳಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆಮೇಲೆ ಒಂದು ಕಾಯಿ ಮೆಣಸು, ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳು ಬೇಕಾಗತ್ತೆ. ಆಮೇಲೆ ಒಂದೂವರೆ ಚಮಚದಷ್ಟು ಉದ್ದಿನ ಬೇಳೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಬೆಲ್ಲ ಹಾಕಿದ್ದು ತುಂಬಾ ಟೇಸ್ಟ್ ಆಗುತ್ತೆ. ಹಾಗೆ ಕಾಲು ಚಮಚದಷ್ಟು ಅರಿಶಿನ. ಇಲ್ಲಿ ನಾನು ಬೆಂಡೆಕಾಯಿಯನ್ನು ಚೆನ್ನಾಗಿ ತೊಳೆದು ತೆಕ್ಕೊಂಡಿದ್ದೇನೆ. ಮೊದಲಿಗೆ ಒಂದು ಬಣಲೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ, ಆಮೇಲೆ ನಾನಿಲ್ಲಿ ಉದ್ದಿನ ಬೇಳೆಯನ್ನು ಸ್ವಲ್ಪ ರೋಸ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಕೆಂಪಗಾಗುವ ತನಕ ರೋಸ್ಟ್ ಮಾಡಬೇಕು. ಇಲ್ಲಿ ಉದ್ದಿನಬೇಳೆ ಹಾಗೆ ಉದ್ದ ಮೆಣಸು, ಮೆಂತೆ, ಕೊತ್ತಂಬರಿ ಇಷ್ಟು ಮೇಯ್ನಾಗಿ ರೋಸ್ಟ್ ಮಾಡಲಿಕ್ಕೆ ಇರೋದು. ಆದರೆ ನಾನು ಕೊತ್ತಂಬರಿ ಹಾಗೆ ಮೆಂತೆ ಆಲ್ರೆಡಿ ರೋಸ್ಟ್ ಆಗಿದೆ, ಹಾಗಾಗಿ ನಾನಿಲ್ಲಿ ಉದ್ದಿನಬೇಳೆ ಮತ್ತು ಮೆಣಸನ್ನು ಮಾತ್ರ ರೋಸ್ಟ್ ಮಾಡ್ತಾ ಇದ್ದೇನೆ. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾದ ಮೇಲೆ ಉದ್ದ ಮೆಣಸನ್ನು ಹಾಕಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ. ನೋಡಿ, ಈಗ ರೋಸ್ಟ್ ಆಗ್ತಾ ಬಂದಿದೆ. ಇಷ್ಟು ಸಾಕಾಗತ್ತೆ. ಇನ್ನು ಮಿಕ್ಸರ್ ಜಾರಿಗೆ ಹಾಕೋಣ. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಉದ್ದಿನಬೇಳೆ ಹಾಕಿ ಉದ್ದ ಮೆಣಸು, ಅದಕ್ಕೆ ನಾನು ರೋಸ್ಟ್ ಮಾಡಿಟ್ಟಂತಹ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಹಾಗೆ ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆ ರೋಸ್ಟ್ ಮಾಡಬೇಕು ಅಂತ ಇಲ್ಲ. ಆಮೇಲೆ ಕಾಲು ಚಮಚದಷ್ಟು ಅರಿಶಿನ, ಆಮೇಲೆ ಮೆಂತೆಕಾಳು ಒಂದು ಹದಿನೈದರಿಂದ ಇಪ್ಪತ್ತು ಮೆಂತೆಕಾಳು ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಆದಮೇಲೆ ಒಮ್ಮೆ ಗ್ರೈಂಡ್ ಮಾಡಿ ಪೌಡರ್ ಮಾಡಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ಹಾಕಿ ಅದನ್ನು ಕೂಡ ಹಾಕಿ ಗ್ರೈಂಡ್ ಮಾಡಿ. ನೋಡಿ, ಈಗ ಗ್ರೈಂಡ್ ಆಗಿದೆ. ಆಮೇಲೆ ಒಂದು ಬಣಲೆಗೆ ಸ್ವಲ್ಪ ನೀರು ಹಾಕಬೇಕು. ಒಂದು ಆರಿಂದ ಏಳು ಗ್ಲಾಸ್ ತನಕ ನೀರು ಬೇಕಾಗತ್ತೆ. ನೀರು ಹಾಕಿ ಆದಮೇಲೆ ನಾನಾಗ ಹುಳಿ ತೋರಿಸಿದ್ದೆ ಅಲ್ಲ, ಅದ್ರದ್ದು ಹುಳಿ ರಸ ಹಾಕಬೇಕು. ಅದನ್ನು ಸ್ವಲ್ಪ ನೀರಲ್ಲಿ ಕಿವುಚಿ ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಒಗ್ಗರಣೆ ಸೊಪ್ಪನ್ನು ಸ್ವಲ್ಪ ಕಿವುಚಿ ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಮೇಲೆ ಚೆನ್ನಾಗಿ ಮಿಕ್ಸಿ ಬೇಯಲಿಕ್ಕೆ ಬಿಡಬೇಕು. ನಾನಿಲ್ಲಿ ಟೊಮೆಟೊ, ಕಾಯಿ ಮೆಣಸು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಟ್ಟಿದ್ದೇನೆ. ನೋಡಿ, ಇಲ್ಲಿ ಕುದಿ ಬರುವಾಗ ನಾವು ಕಟ್ ಮಾಡಿಟ್ಟಂತಹ ಟೊಮೆಟೊ ಹಾಗೆ ಕಾಯಿ ಮೆಣಸನ್ನು ಹಾಕಬೇಕು. ಒಮ್ಮೆ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇನ್ನು ಬೇಯಬೇಕು. ಟೊಮೆಟೊ ಸ್ವಲ್ಪ ಬೆಂದಾದಮೇಲೆ ಆಮೇಲೆ ಬೆಂಡೆಕಾಯಿ ಹಾಕಲಿಕ್ಕೆ ಇರೋದು, ಹಾಗಾಗಿ ಸ್ವಲ್ಪ ಬೇಯಬೇಕು. ಬೆಂದಾದಮೇಲೆ ಬೆಂಡೆಕಾಯಿ ಹಾಕೋಣ.
ನೋಡಿ, ಈಗ ಟೊಮೆಟೊ ಚೆನ್ನಾಗಿ ಬೆಂದಿದಲ್ವ, ಇದನ್ನು ಈ ಥರ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಬೆಂಡೆಕಾಯಿ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಮುಕ್ಕಾಲು ಭಾಗದಷ್ಟು ಬೇಯುವ ತನಕ ನಾವು ಬೇಯಿಸಬೇಕು. ಆಮೇಲೆ ಮಸಾಲದಲ್ಲಿ ಬೇಯಬೇಕು. ಹಾಗಾಗಿ ಬೆಂಡೆಕಾಯಿ ಹಾಕಿ ಆದಮೇಲೆ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ನೋಡಿ, ಈಗ ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಮೇಲೆ ನಾವು ಗ್ರೈಂಡ್ ಮಾಡಿದ ಮಸಾಲ ಪೌಡರನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ತುಂಬಾ ಟೇಸ್ಟ್ ಆಗತ್ತೆ ಈ ಥರ ಒಂದು ರೆಸಿಪಿ. ಇದಕ್ಕೆ ಕಾಯಿ ತುರಿ ಆಗಲಿ ನೀರುಳ್ಳಿ ಆಗಲಿ ಏನೂ ಹಾಕಲಿಕ್ಕಿಲ್ಲ. ನೀರು ಸ್ವಲ್ಪ ಕಮ್ಮಿ ಅಂತ ಆದರೆ ಒಂದು ಗ್ಲಾಸ್ನಷ್ಟು ಬಿಸಿ ನೀರು ಹಾಕಿ ಆಯಿತಾ, ತಣ್ಣೀರು ಹಾಕಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಬಿಸಿ ನೀರು ಆ್ಯಡ್ ಮಾಡಿದ್ದೇನೆ. ರುಚಿಗೆ ಇಲ್ಲಿ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಸಾಲ ಪೌಡರ್ನಲ್ಲಿ ಬೇಯಬೇಕು. ನೋಡಿ, ಈಗ ಬೇಯ್ತಾ ಇದೆ. ಈ ಥರ ಒಂದು ಮೆಣಸಿನ ಸಾರು ಮುಂಚಿ ಕೊದ್ದೆಲ್ಲ ಒಮ್ಮೆ ಟ್ರೈ ಮಾಡಿ ಆಯಿತಾ, ತುಂಬಾ ಟೇಸ್ಟ್ ಆಗುತ್ತೆ ಅನ್ನಕ್ಕೆಲ್ಲ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಮ್ಮದು ಮೆಣಸಿನ ಸಾರು ರೆಡಿ ಆಗಿದೆ. ಇನ್ನು ಇದಕ್ಕೆ ಒಗ್ಗರಣೆ ಕೊಡಲಿಕ್ಕಿದೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಚಮಚದಷ್ಟು ನಾನಿಲ್ಲಿ ಸಾಸಿವೆ ಹಾಕಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ಸ್ಮ್ಯಾಶ್ ಮಾಡಿ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕಿ ನಮ್ಮದು ಮೆಣಸಿನ ಸಾರಿಗೆ ಹಾಕಬೇಕು. ಒಗ್ಗರಣೆ ಹಾಕಿದರೆ ತುಂಬಾ ಟೇಸ್ಟ್ ಆಗತ್ತೆ. ಒಗ್ಗರಣೆ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಬೆಂಡೆಕಾಯಿ ಮೆಣಸಿನ ಸಾರು ರೆಡಿ ಆಗಿದೆ. ಸೇಮ್ ಇದೇ ರೆಸಿಪಿ ಬದನೆಕಾಯಿ ಕೂಡ ಮಾಡ್ಬೋದು, ಅದು ಕೂಡ ತುಂಬಾ ಟೇಸ್ಟ್ ಆಗುತ್ತೆ ಸೇಮ್ ಮಸಾಲ ಹಾಕಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.